ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Janata Times 7. ನಾನು ಮೇಘ್ನಾ. ತಮಿಳುನಾಡ ಪೊಲೀಸರನ್ನ ರೋಚಕ ಭೇಟಿಯಾದ ಸ್ಟೋರಿಯೊಂದು ಇಡೀ ಭಾರತ ದೇಶಾದ್ಯಂತ ಸಾಕಷ್ಟು ಸೌಂಡ್ ಮಾಡ್ತಾ ಇದೆ.
ಹೌದು, ಕೇರಳ 3 ATMನಲ್ಲಿ 60 ಲಕ್ಷ ರೂಪಾಯಿಗೂ ಹೆಚ್ಚು ಕಳ್ಳತನ ಮಾಡಿ ತಪ್ಪಿಸಿಕೊಂಡು 6 ಮಂದಿ ಕಳ್ಳರನ್ನ ಹಿಡಿದ ರೀತಿಗೆ ಗೌರವವನ್ನ ವ್ಯಕ್ತಪಡಿಸಿದ್ದಾರೆ. ಸಿನಿಮಾವನ್ನು ಮೀರಿಸುವಂತೆ ಎರಡು ರಾಜ್ಯದ ಪೊಲೀಸರು ನಡೆಸಿದ ಕಾರ್ಯಾಚರಣೆಗೆ ಲಕ್ಷಾಂತರ ಮಂದಿ ಫಿದಾ ಆಗಿದ್ದಾರೆ. ಬಟ್ ಈ ಕಳ್ಳರ ಬಗ್ಗೆ ಹೆಚ್ಚೆಚ್ಚು ಇನ್ವೆಸ್ಟಿಗೇಷನ್ ಇಳಿದ ಪೊಲೀಸರಿಗೆ ಚಾಲಾಕಿ ಗ್ಯಾಂಗ್ನ ಬಗ್ಗೆ ಕುತೂಹಲಕಾರಿ ವಿಚಾರಗಳು ಸಿಗುತ್ತಿವೆ. ಮೂಲತಃ ಉತ್ತರ ಭಾರತ ಮೂಲದ ಈ ಕಳ್ಳರ ಗ್ಯಾಂಗ್ ದಕ್ಷಿಣ ಭಾರತದಲ್ಲಿ ATMಗಳ ಕಳ್ಳತನ ಮಾಡಲು ಯಾವ ಜಾಗ ಸೂಕ್ತ ಅಂತ ಹೊಂಚು ಹಾಕುತ್ತಲೇ ಇರುತ್ತಂತೆ.
ಈ ರೀತಿ ಹೊಂಚು ಹಾಕುತ್ತಾನೆ ಇರುವಾಗ ಅವರ ಕಣ್ಣಿಗೆ ಬಿದ್ದಿದ್ದೇ ಕೇರಳದ ತ್ರಿಶೂಲ್. ಅಷ್ಟಕ್ಕೂ ಅವ್ರು ಯಾಕೆ ಕೇರಳದ ATMಗಳನ್ನೇ ಆಯ್ಕೆ ಮಾಡಿಕೊಂಡ್ರು ಅನ್ನುವುದರ ಕುತೂಹಲ ಸ್ಟೋರಿ ನಿಮ್ಮ ಮುಂದೆ ಹೇಳಲೇಬೇಕಾಗಿದೆ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಕೇರಳದ ದೊಡ್ಡ ದೊಡ್ಡ ಚಿನ್ನಾಭರಣ ಅಂಗಡಿಗಳು, ಹೆಡ್ ಕ್ವಾರ್ಟರ್ಸ್ಗಳು, ಚಿಪ್ ಅಂಡ್ ಕಂಪನಿ ಸಖತ್ ಫೇಮಸ್. ಈ ರೀತಿ ತ್ರಿಶೂಲ್ನಲ್ಲಿ ಸಾಕಷ್ಟು ಬಂಗಾರದ ಅಂಗಡಿಗಳು, ಬ್ಯಾಂಕುಗಳು, ಚಿಪ್ ಅಂಡ್ ಕಂಪನಿಗಳು ಸಹಜವಾಗಿ ಅಲ್ಲಿ ಹಣದ ವ್ಯವಹಾರ ಜೋರಾಗಿತ್ತು. ಇದರ ಬಗ್ಗೆ ಮೊದಲೇ ಸ್ಟಡಿ ಮಾಡಿದ ಕಳ್ಳರ ಗ್ಯಾಂಗ್ ತ್ರಿಶೂಲ್ನಲ್ಲಿ ನಡೆಯೋ ದುಡ್ಡಿನ ವಹಿವಾಟುದ ಬಗ್ಗೆ ತಿಳಿದುಕೊಂಡಿತ್ತು. ಜೊತೆಗೆ ಅಲ್ಲಿನ ATMಗಳಲ್ಲಿ ದುಡ್ಡು ಇದ್ದೇ ಇರುತ್ತೆ ಅನ್ನೋದನ್ನ ಮಾಹಿತಿ ಕಲೆ ಹಾಕಿದ್ರು.
ಜೊತೆಗೆ ಕದ್ದ ಮೇಲೆ ರಾಜ್ಯಾದ್ಯಂತ ಎಸ್ಕೇಪ್ ಆಗಲು, ಬಾರ್ಡರ್ ಕ್ರಾಸ್ ಮಾಡಲು ಬೇಕಾದ ಎಲ್ಲಾ ಪ್ಲಾನ್ಗಳು ಮಾಡಿತ್ತು.
ಇಲ್ಲಿ ತ್ರಿಶೂಲ್ನಲ್ಲಿ ATMಗಳಿಗೆ ಕನ್ನ ಹಾಕಿ ಸಿಕ್ಕಿಕೊಂಡ ಕಳ್ಳರ ಗ್ಯಾಂಗ್ ಮೂಲತಃ ಹರಿಯಾಣ ಮೂಲದವರು.
ಅಂದಾಗೆ ಈ ಹರಿಯಾಣ ಗ್ಯಾಂಗ್ ಏನಿದೆಯೋ, ಇವರು ATMಗಳನ್ನ ಕಳ್ಳತನ ಮಾಡುವುದರಲ್ಲಿ ಸಾಕಷ್ಟು ಪಳಗಿದವರು. ಇವರು ATMಗಳನ್ನಷ್ಟು ಬಿಟ್ಟು ಬೇರೆ ಯಾವ ರೀತಿಯ ಕಳ್ಳತನಕ್ಕೆ ಕೈ ಹಾಕುವುದಿಲ್ಲ, ಬೇರೆ ಯಾವ ರೀತಿಯ ಅಪರಾಧ ಕೂಡ ಮಾಡುವುದಿಲ್ಲ.
ಇವರ ಪ್ಲಾನ್ ಇಷ್ಟೇ, ಒಂದೇ ಎಷ್ಟಾಗುತ್ತೋ ಅಷ್ಟು ATMಗಳನ್ನು ಕಳ್ಳತನ ಮಾಡಿ ಅದರಿಂದ ಸಿಗೋ ಹಣದಲ್ಲಿ ಹೈಫೈ ಲೈಫ್ ಎಂಜಾಯ್ ಮಾಡುವುದು ಅಷ್ಟೇ. ಒಂದೇ ಹೊಡೆತದಲ್ಲಿ ಕೋಟಿ ಕೋಟಿ ಮಾಡೋ ಹುಚ್ಚು. ಬರೀ ಒಂದೇ ATMನಲ್ಲಿ ಕಳ್ಳತನ ಮಾಡುವುದರಂದ್ರೆ ಅದಕ್ಕೆ ಕೈ ಹಾಕೋದೇ ಇಲ್ಲ. ಟೋಟಲ್ ಆಗಿ 4ರಿಂದ 5 ATM ಖಾಲಿ ಮಾಡಿಕೊಂಡೇ ಹೋಗಬೇಕು ಎಂಬುದೇ ಹುಮ್ಮತನ ಇವರದು.
ಇದೇ ರೀತಿ ಕಳ್ಳತನ ಮಾಡಿದ ದಿನವೇ ಪೊಲೀಸರು ಅತಿಥಿಗಳಾಗಿದ್ದಾರೆ. ಇವರು ಸಿಕ್ಕಿ ಬಿದ್ದ ರೀತಿ ಸಾಕಷ್ಟು ಕುತೂಹಲಕಾರಿ, ಇನ್ನು ಹೊರಗಡೆ ಬರ್ತಾನೆ ಇದೆ.
ತಮಿಳುನಾಡಿನಲ್ಲಿ ಸಂಚರಿಸುತ್ತಿದ್ದ ಬೇರೆ ಬೇರೆ ವಾಹನಗಳಿಗೆ ಕಳ್ಳರ ಕಂಟೈನರ್ ಟ್ರಕ್ ಗುದ್ದಿತ್ತು. ಅಲ್ಲಿ ಪಬ್ಲಿಕ್ ಕೂಡಿತ್ತು. ಎಷ್ಟೇ ಕೇಳಿದರೂ ನಿಲ್ಲಿಸದೆ ಓಡಿತ್ತು. ಕೊನೆಗೆ ಸಾರ್ವಜನಿಕರು ಕಲ್ಲು ಹೊಡೆಯಲು ಶುರು ಮಾಡಿದ್ರು. ಸರಿಯಾಗಿ ಮಾಹಿತಿ ಕೊಟ್ಟಿರುವಂತಹ ಸುದ್ದಿನೂ ಇದೇ. ಕಳ್ಳರ ಹಿಡಿಯಲಿಕ್ಕೆ ಕೇರಳ ಹಾಗೂ ತಮಿಳುನಾಡು ರಾಜ್ಯದ ಪೊಲೀಸರು ದೊಡ್ಡ ಜಾಲವನ್ನೇ ರಚಿಸಿ ಹಿಡಿದು ಹಾಕಿರುವ ಬಗ್ಗೆ ಸುದ್ದಿಗಳು ಬರುತ್ತಿದೆ. ನಟೋರಿಯಸ್ ಕಳ್ಳರ ಸಖತ್ ಸ್ಟೋರಿಗಳು ಹೊರಗೆ ಬರ್ತಾನೆ ಇದೆ.